ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಸಾರಿ ತೋರಿಸೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ.
ಆ ಪರ್ಫೆಕ್ಟ್ ಇರಬೇಕಲ್ಲ ಸರ್ ನಿಮಗೆ, ಯಾವಾಗಲೂ ಅದು ನೋಡ್ತಾನೆ ಇರ್ತೀರಾ?
ಎಸ್ ಮೇಡಮ್, ಅದಕ್ಕೆ ಹೌದು. ಎಸ್ ಮೇಡಮ್, ಯಾಕಂದರೆ ನೀಟಾಗಿದ್ರಲ್ವ ಮೇಡಮ್ ಶಾಪ್ಸ್ಗೆ ಕಸ್ಟಮರ್ಸ್ಗಳು ಬರೋದು.
ಕರೆಕ್ಟ್.
ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳ್ತಾ ಇದ್ದೆ ಮೇಡಮ್ ಅವರೇ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ.
ಎಸ್, ರೋಡ್ ಉದ್ದಕ್ಕೂ ಕರೆಯೋರು.
ಜೊತೆಗೆ ನಮ್ಮ ರಜೆ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಆಗಿದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದಂಥ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಒಂದು 11,000 ರೂಪಾಯಿಂದ ಒಂದು 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀವಿ, ನೋಡೋಣ ಬನ್ನಿ.
ಹೌದು.
ಫಸ್ಟಿಗೆ ನಾನು ರಸ್ಟಾ ರೇಂಜ್ ತೋರಿಸ್ತಾ ಇದ್ದೀನಿ. ರಸ್ಟಾ ರೇಂಜ್ನ ನಾನು ಈ ಸಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಬರೋರೆಲ್ಲ ರಸ್ಟಾ ರೇಂಜೇ ಕೇಳ್ತಾವ್ರೆ.
ಓಕೆ.
ಈಗ ಏನು ಟ್ರೆಂಡ್ ಇದೆ ಅದು ಈಗ ಒಂದು ಸ್ವಲ್ಪ ದಿವಸ ಓಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ರಸ್ಟಾ ರೇಂಜ್ನ ಸ್ವಲ್ಪ ಸ್ಟಾಕ್ ಮಾಡಿ ಇಟ್ಟಿದ್ದೀನಿ ಇವಾಗ.
Okay sir.
ಹಾಗಾಗಿ ಫಸ್ಟ್ ರಸ್ಟಾ ರೇಂಜ್ ತೋರಿಸ್ತೀನಿ ಮೇಡಮ್. ನೋಡಿ, ಇದ್ರ ಬೆಲೆ ಬಂದು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 20,000 ರೂಪಾಯಿವರೆಗೂ ವೆರೈಟೀಸ್ ಇದೆ ಇದರಲ್ಲಿ.
ಸೂಪರು. ಹಾಂ,
11ರಿಂದ 20,000 ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕೂಡ ಮೇಡಮ್ ಅಂದರೆ ಸಖತ್ತಾಗಿದೆ ಮೇಡಮ್.
ರಸ್ಟ್ ಆರೆಂಜ್ಗೆ ಆಂಟಿಕ್ ಜರಿ ಮಾಡಿದೆ.
ಎಸ್ ಮೇಡಮ್, ಕಲರ್ಸ್ಗಳೆಲ್ಲ ಹಾಗೆ
ಸೊ ಈ ಆಂಟಿಕ್ ಜರಿ ಏನಾದ್ರು ನಿಮ್ಗೆ ಏನಾದ್ರು ಬೇಕಾದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ ನೋಡ್ರಿ, ಅಷ್ಟು ಯೂನಿಕ್ ಆಗಿರುತ್ತೆ.
ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ಎಲ್ಲ ಸೀರೆನೂ ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಹೋಗ್ರಿ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಇದು ನೋಡಿ, ಅಥೆಂಟಿಕ್ ರೇಷ್ಮೆ ಸೀರೆ, ಕಾಂಚೀಪುರಂ ರೇಷ್ಮೆ ಸೀರೆಗಳು, ಚೆಕ್ಸ್ ಬಾರ್ಡರ್ ಎಲ್ಲ ಬಂದು ಸೂಪರ್ ಆಗಿದೆ.
ಹೌದು
ಸೊ ಬೇಕಾದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ವೀಡಿಯೋದಲ್ಲಿ ನೋಡೋದಕ್ಕಿಂತ ಸ್ಟೋರ್ ವಿಸಿಟ್ ಮಾಡಬೇಕು.
ಹೌದು
I will completely agree with like visit the store. ನೀವು ಅಂಗಡಿಗೆ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಅವಾಗ ಗೊತ್ತಾಗುತ್ತೆ ಅಷ್ಟು ಸೂಪರ್ ಆಗಿದೆ, ಯೂನಿಕ್ ಆಗಿದೆ ಕಲೆಕ್ಷನ್ಸು. ಸೊ ಸೀರೆ ಕ್ವಾಲಿಟಿ ಬಂದ್ಬಿಟ್ಟು ನೀವು ಟಚ್ ಮಾಡುವಾಗಲೇ ಅದ್ರ ಫ್ಯಾಬ್ರಿಕ್ ಫಿನಿಶಿಂಗ್ ಎಲ್ಲ ನಿಮಗೆ ಗೊತ್ತಾಗೋದು.
ನೋಡಿ, ಕಲರ್ಸ್ಗಳಂತೂ ಅಂದ್ರೆ ಒಂದಕ್ಕಿಂತ ಒಂದು ಸಖತ್ತದೆ, ಎಲ್ಲ ಹೊಸ ಕಲರ್ಸ್ಗಳು.
Yes sir,
ಯಾವುದು ಒಂದು ಪೀಸ್ ಕೂಡ ನಿಮಗೆ ಕಾಮನ್ ಬರಲ್ಲ ಇದರಲ್ಲಿ. ನೋಡಿ, ಎಲ್ಲ ಲೇಟೆಸ್ಟ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಎಲ್ಲ ಸೂಪರ್ ಆಗಿದೆ ಸೀರೆ.
ನೋಡಿ, ಎಲ್ಲ ನ್ಯೂ ಶರ್ಟ್ಸ್ಗಳು.
Yes sir.
ನೋಡಿ, ಕಂಪ್ಲೀಟ್ ರಸ್ಟ್ ಆರೆಂಜ್.
ಸೊ ಇದ್ರ ಮಧ್ಯದಲ್ಲಿ ನಿಮಗೆ ರೆಸ್ಟೋರೆಂಟ್ ಕೂಡ ನಿಮಗೆ ತೋರಿಸ್ತಾ ಇದ್ರೆ, ಯಾವ್ದಾದ್ರು ಸೀರೆ ಇಷ್ಟ ಆಯಿತು, ರೆಸ್ಟೋರೆಂಟ್ ಎಲ್ಲ ಆನ್ಲೈನಲ್ಲೆಲ್ಲ ಆರ್ಡರ್ ಮಾಡಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಆರ್ಡರ್ ಮಾಡ್ಕೊಬೋದು.
ಹೌದು ನೋಡಿ
ಪರ್ಟಿಕ್ಯುಲರ್ ಸೀರೆನ ಮಾರ್ಕ್ ಮಾಡಿ ನಿಮಗೆ ಕಳಿಸಿದ್ರಿ ಅಂದರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ.
ಮೇಡಮ್, ನೆಕ್ಸ್ಟ್ ನಾನು ನಿಮ್ಗೆ ಒಂದು ಗ್ರ್ಯಾಂಡ್ ಸಾರಿ ಕೊಡ್ತಾ ಇದ್ದೀನಿ. Reception wearable grand saree, super saree, rich look with tissue saree.
okay,
ಇದು ಬೆಲೆ ಬಂದು 10,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 20,000 ರೂಪಾಯಿ ಒಳಗಡೆ ಸಿಕ್ಕುತ್ತೆ.
ಸೂಪರ್ ಆಗಿದೆ ಸರ್.
10,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ. ವೆರೈಟೀಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಡಿಸೈನು, ಕಲರು, ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ.
ಓಕೆ,
ಕಲರ್ಸ್ಗಳು ತೋರಿಸ್ತಾ ಹೋಗ್ತೀರ ಹಾಗೆ. ಇದ್ರ ಬೆಲೆ ಬಂದು ನಿಮಗೆ 10ರಿಂದ 20.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ 10,000 to 20,000 ರೇಂಜಲ್ಲಿ ಬರುವಂತಹ ಈ ಕಲೆಕ್ಷನ್ಸ್ನ ಬಂದು ಪರ್ಚೇಸ್ ಮಾಡ್ಕೋಬೋದು. It's completely pure tissue silk ಸ್ಯಾರೀಸ್ಗಳು, ತುಂಬ ಚೆನ್ನಾಗಿದೆ. ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ ನೋಡಿರಿ, ಸೆಲ್ಫು ಇದೆ ಮತ್ತು ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟ್ ಸಿಕ್ಬಿಡುತ್ತೆ.
ಕಾಂಟ್ರಾಸ್ಟ್ ಇದೆ, ಎರಡು ಥರ ಇದೆ, ಎಲ್ಲ ಥರ ಸಿಕ್ಬಿಡುತ್ತೆ ನಿಮಗೆ. ಇದು ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ.
ಆ್ಯಂಡ್ ಇಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ. ನಿಮಗೆ ಯಾವ ಫೋಟೋ ಗೂಗಲಿಂದ ಯಾವ ಫೋಟೋ ತೊಗೊಂಬಂದ್ರು ಎಕ್ಸಾಕ್ಟ್ ಸೇಮ್ ಟು ಸೇಮ್ ನಿಮಗೆ ಇಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಡ್ತಾರೆ. ಅಷ್ಟು ಕ್ವಾಲಿಟಿ ಆಗಿರುತ್ತೆ ಇಲ್ಲಿ ಇವ್ರದ್ದೇ ಆದಂಥ ಬಟೀಕಲ್ಲಿ. ನಿಮಗೆ ಬೇಕಂದರೆ ಅದನ್ನು ಕೂಡ ನೀವು ಮಾಡಿಸ್ಕೊಬೋದು.
ಎಸ್,
And lavender colour, it's my favourite. ನಿಮಗೆ ಬೇಕಂದರೆ ಆ ಕಲರ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೂಪರ್ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆ ತುಂಬ ರೀಸನಬಲ್ ಬೆಲೆನೇ, 10ರಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ ಬೆಲೆನೂ ಕೂಡ.
ಎಷ್ಟು ಸರ್? ಎಸ್, ನಾನು ಪರ್ಟಿಕ್ಯುಲರಾಗಿ ಲ್ಯಾವೆಂಡರ್ನ ಕೇಳಿದೆ, ಹೇಳ್ತೀರಾ ಅಂದ್ಕೊಂಡೆ.
ಎಸ್ ಮೇಡಮ್. ಇಲ್ಲ ಮೇಡಮ್, ಲ್ಯಾವೆಂಡ್ರ್ ಕೂಡ ಅದೇ ಬೆಲೆನೇ ಮೇಡಮ್. ಎಲ್ಲ ಅದೇ ಬೆಲೆಯಲ್ಲೇ ಬರುತ್ತೆ. ವೆರೈಟಿ ತುಂಬ ಚೆನ್ನಾಗಿದೆ.
ವೇರಿ ಆಗುತ್ತೆ ಸ್ವಲ್ಪ, 12, 15 ಆ ಥರ ಬರ್ತವೆ.
ಎಸ್ ಮೇಡಮ್, ಹೌದು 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 ಮೇಡಮ್.
ಓಕೆ.
ಇದೆಲ್ಲ ಬಂದು ಹ್ಯಾಂಡ್ ಮೇಡ್ ಆಗಿರುತ್ತೆ. ಇದರಲ್ಲಿ ಪವರ್ ಲೂಮ್ ಮಾಡಿದ್ರೆ ಬೆಲೆ ಇನ್ನೂ ಕಡಿಮೆಗೂ ಸಿಕ್ಕತ್ತೆ ನಿಮಗೆ.
ಓಕೆ, ಇದೆಲ್ಲ ಬಂದ್ಬಿಟ್ಟು ಕೈಸರಿ ಸೀರೆಗಳು.
ಹ್ಯಾಂಡ್ ಮೇಡ್ ಸಾರೀಸ್ ಮೇಡಮ್. ಹೌದು
ಓಕೆ ಓಕೆ, ಸೊ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಸರ್.
ಮೇಡಮ್. ಈಗ ನೋಡಿ, ಫೈನಲ್ ಆಗಿ ಗ್ರ್ಯಾಂಡ್ ಸಾರಿ ತೋರಿಸ್ತಾ ಇದ್ದಾರೆ. Reception wearable grand saree, completely rich ಆಗಿ ಬರುತ್ತೆ. ಕಾಂಟ್ರಾಸ್ಟ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಐಟಮ್ ನೋಡ್ತಾ ಹೋಗಿ ಹಾಗೆ ನಾನು ತೋರಿಸ್ತಾ ಹೋಗ್ತೀನಿ.
ಏನ್ ಸರ್ ಕಲರ್ ಇದು? ವಾವ್, ಪಿಂಕಿಗೆ ಗ್ರೀನ್ ಕಾಂಬಿನೇಷನು, ಅದು ಬಂದ್ಬಿಟ್ಟು ಬೇಬಿ ಪಿಂಕಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಬ್ಯೂಟಿಫುಲ್ ಸಾರಿ ನೋಡಿ. ಈ ಗ್ರ್ಯಾಂಡ್ ಸಾರಿಲೂ ಕೂಡ ರಸ್ಟ್ ಆರೆಂಜ್ ಮಾಡಿಸಿದೆ ಮೇಡಮ್. ನೋಡಿ,
ಎಲ್ಲ ರೇಂಜಲ್ಲೂ ನಿಮ್ಮ ಹತ್ರ ಇದೆ ರಸ್ಟ್ ಆರೆಂಜು.
ರಸ್ಟ್ ಆರೆಂಜ್ ಅಂತೂ ಗ್ರ್ಯಾಂಡು, ಸಿಂಪಲ್ಲು, ಮಾಮೂಲಿ ಸೀರೆ ಕೂಡ ಮಾಡಿಸ್ಬಿಟ್ಟಿದೆ ಮೇಡಮ್. ನೋಡಿ ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ.
ಓಕೆ,
ಬೆಲೆ ಬಂದು ಮೇಡಮ್ ನಿಮಗೆ ಇದು 11,000 ಇಂದ ಸ್ಟಾರ್ಟ್ ಆದರೆ 30,000 ರುಪೀಸ್ವರೆಗೂ ಬರ್ತದೆ.
ಓ ಸೂಪರ್ ಸರ್.
11,000 ರೂಪಾಯಿಂದ 30,000 ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ ಇದ್ರಲ್ಲಿ ನೋಡಿ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ನೋಡಿ ಮೇಡಮ್.
ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಸರ್.
ಇದು ರಸ್ಟ್ ಆರೆಂಜ್ಗಳಲ್ಲಿ ಎಷ್ಟು ವೆರೈಟಿ ಸಿಕ್ಕತ್ತೆ ನೋಡಿ. ನೋಡಿ, ಎಲ್ಲ ಶಾಂಪಲ್ ಪೀಸಸ್ ಇವು. ಇದಕ್ಕೆ ದಾಟಿ ಕಲರ್ಸ್ಗಳು ಎಷ್ಟು ಬೇಕನ್ನೋ ಕಲರ್ಸ್ ಕೊಡ್ತೀನಿ ನೋಡಿ. ಈ ಕಲರ್ ಕಾಂಬಿನೇಷನ್ ನೋಡಿ madam, navy blue with white border ನೋಡಿ.
ಹೌದು.
ಇದು ಒಂದು ಹೊಸ ಕಲರು, ಇದು ಕೂಡ ಸಖತ್ತಾಗಿದೆ ನೋಡಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆದ, ಬನ್ನಿ ಖರೀದಿ ಮಾಡಿ. Beautiful grand brocade sarees.
Yes, so friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. And best and unique collections ಇದೆ.
Next ನಾನು ಈಗ ಟ್ರೆಂಡಲ್ಲಿ ಓಡ್ತಾ ಇರ್ತಂಥ designer wear saree, celebrity saree ಕೊಡ್ತಾ ಇದ್ದೀನಿ.
So final collections of this video.
Final collection celebrity saree, designer wear saree ಇದು ನೋಡಿ.
Wow,
ತುಂಬ ಇದು 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿ ವೆರೈಟೀಸ್ ಬರ್ತದೆ.
60,000 ರೂಪಾಯಿ ತನಕ.
15ರಿಂದ 60 ನೋಡಿ.
ಸರ್, ಆ ಪರ್ಟಿಕ್ಯುಲರ್ 60,000 ರೂಪಾಯಿ ಸೀರೆನ ತೋರಿಸ್ಬಿಡಿ ಸರ್, ಒಂದು ಆಸೆ ನನಗೆ ನೋಡಬೇಕಂತ.
ಖಂಡಿತವಾಗಿ ತೋರಿಸ್ತೀನಿ ಮೇಡಮ್, ಖಂಡಿತವಾಗಿ.
Yes sir.
ನೋಡಿ, ಇದೆಲ್ಲ ಬಂದು ನಿಮಗೆ 15 to 60 ಒಳಗಡೆ ಬರ್ತಕ್ಕಂಥ ವೆರೈಟೀಸು ಎಲ್ಲ ಒಂದಕ್ಕಿಂತ ಒಂದು ಸೋಬರ್.
ಹ್ಞೂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಯೂನಿಕ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನಾನು ಟಚ್ ಮಾಡುವಾಗಲೇ ಲೈಕ್ ಅಷ್ಟು ಖುಷಿ ಆಗುತ್ತೆ. ಇದೆಲ್ಲ ಬಂದ್ಬಿಟ್ಟು ಇಷ್ಟು ಕಾಸ್ಟ್ಲಿ ಸ್ಯಾರೀಸ್ಗಳನ್ನ ನಾವು ಮುಟ್ಟಿ ನೋಡ್ತಾ ಇದೀವಿ ಅಂತ. ಈ ಪ್ರೈಸ್ಗೆ ಈ ಸ್ಯಾರಿ ಅಷ್ಟೊಂದು ವರ್ತಿ ಆಗಿರುತ್ತೆ. ತುಂಬ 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 ಚೆನ್ನಾಗಿದೆ.
ಆ ಬಾಕ್ಸ್ಗಳು ಇಳ್ಸ್ಕೊಂಬರ ನೋಡಕ್ಕೆ
ಸೊ ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂಥ ಕಲೆಕ್ಷನ್ಸು. ಸೊ ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಸ್ಪೆಷಲ್ ಅಕೇಶನ್ಸ್, ವೆಡ್ಡಿಂಗ್ ಏನಾದರೂ ಇಟ್ಕೊಂಡಿದ್ರ ಅಂದರೆ ಡೆಫಿನೆಟ್ ಆಗಿ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ. The best collections.
Madam. ಅಂದರೆ costly ನೋಡ್ಬೇಕಂದ್ರೆ ನೀವು ತಾಂಬ್ರಪ್ಪ, ಅದನ್ನು ತೋರಿಸ್ಬಿಡ್ತೀನಿ ಮೇಡಮ್.
So ಹಾಂ
ಅದೆಲ್ಲ ಪ್ರತಿಯೊಂದು ಸಾರೀಸ್ನು ತೋರಿಸ್ತೀನಿ.
ಓಕೆ.
ಇದು ಪ್ಲಾಸ್ಟಿಕ್ ಬಾಕ್ಸ್ ಎತ್ಕೊಂಬಂಗೆ ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಲೇಟೆಸ್ಟ್.
ವಾ, ರೈಟ್ ಹ್ಯಾಂಡಲ್ಲಿ ಮುಟ್ಬೇಕು, ಲೆಫ್ಟ್ ಹ್ಯಾಂಡಲ್ಲಿ ಬಿಟ್ಟಿದ್ರೆ ಬೈತಾರೆ.
ಏನಿಲ್ಲ ಮೇಡಮ್, ನೋಡಿ
ಇಲ್ಲ ಸರ್, ಕಷ್ಟ ಲೈಕ್ ಕಮೆಂಟಲ್ಲಿ ಹೇಳ್ತಾ ಇದ್ದಾರೆ ಸರ್,
ಎರಡು ನಮ್ಮವೇ ಅಲ್ವಾ ಮೇಡಮ್ ಕೈ?
ಲೆಫ್ಟ್ ಹ್ಯಾಂಡಲ್ಲಿ ಸೀರೆಗಳನ್ನೆಲ್ಲ ಮುಟ್ಬೇಡಿ ಮೇಡಮ್, ಎಷ್ಟು ಚೆನ್ನಾಗಿರೋ ಸೀರೆಗಳನ್ನ ಆ ಥರ ಹೇಳ್ತಾ ಇದ್ದಾರೆ.
ಬನ್ನಿ ಮೇಡಮ್, ಎರಡು ಕೈ ನಮ್ಮ ದೇಹದಲ್ಲಿರೋದೆ ಕೈ, ಯಾವ ಕೈ ಆದ್ರೇನು ಅಲ್ಲೂರ, ಎರಡು ನಮ್ಮದೇ ತಾನೇ ಕೈ.
Super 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 sir. ನಿಜ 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 ಸರ್, I agree.
ಅದ್ರಲ್ಲಿ ಏನಿದೆ ಮೇಡಮ್ ನೋಡಿ, ಎರಡು ಕೈ ನಮ್ಮದೇ, ಯಾವ ಕೈಯಲ್ಲಿ ಮುಟ್ಟಿದ್ರೇನು.
ದೇವರು ಕೊಟ್ಟಿರೋದು ಎರಡು ಕೈ ನಮಗೆ. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ಕಾಸ್ಟ್ಲಿಯೆಸ್ಟ್ ಸ್ಯಾರೀಸ್. ಇದೆಲ್ಲ ಲೈಕ್ ತುಂಬ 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 ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಇದು ನೋಡಿ ಮೇಡಮ್, ಇದು ಮಗು ಮಗು ಥರ ಬೆಡ್ಶೀಟ್ ಹಚ್ಚಿ ಮಲಗಿಸಿದ್ವಿ ಚಳಿಗಾಲ ಅಂತ.
ಸೊ ಅದು ಕ್ವಾಲಿಟಿ ಅಷ್ಟು ಕಾಸ್ಟ್ಲಿ ಸ್ಯಾರೀಸ್ಗಳನ್ನ ನಾವು ಅದು ಝರಿ ಬಂದ್ಬಿಟ್ಟು ಪ್ಯೂರ್ ಝರಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಡಲ್ ಆಗುತ್ತೆ.
ನೋಡಿ
ಅದಕ್ಕೋಸ್ಕರನೇ ಅದನ್ನು ನೀಟಾಗಿ ಕಾಟನ್ ಬಟ್ಟೆನಲ್ಲಿ ಇಟ್ಟು ಸುಟ್ಟಿ ಇಟ್ಟಿರ್ತಾರೆ.
ನೋಡಿ ಹೆಂಗಿದೆ ಸರ್,
ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬ ಕಾಸ್ಟ್ಲಿಯೆಸ್ಟ್ ಸ್ಯಾರಿ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಯಾರಿಗಾದ್ರೂ ಬೇಕು ಸರ್, ಸಖತ್ತಾಗಿದೆ ಸರ್.
ತುಂಬ ತುಂಬ ಚೆನ್ನಾಗಿದೆ. ವೆರೈಟಿ ಸಾಕಷ್ಟಿದೆ ಮೇಡಮ್, ಸೆಲೆಕ್ಷನ್ಸ್ ಫುಲ್ ಆಗಿದೆ.
ಆ ಫಿನಿಶಿಂಗೇ ಗೊತ್ತಾಗುತ್ತೆ ಸರ್, ಸೂಪರ್ ಆಗಿದೆ.
ಹೌದು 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 ಹೌದು. ಇದರಲ್ಲಿ ಜಸ್ಟ್ ಶಾಂಪಲ್ ಪೀಸಸ್ ಮೇಡಮ್, ಇದಕ್ಕೆ ದಾಟಿ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 15,000 ಸ್ಟಾರ್ಟ್ ಮಾಡಿ, ಅಂದರೆ 15ರಿಂದ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ರತಿಯೊಂದು ವೆರೈಟೀಸ್ನು ಶಾಂಪಲ್ ಆಗಿ ತೋರಿಸಿದ್ದೀನಿ. ಇದಕ್ಕೆ ದಾಟಿ ನಿಮಗೆ ಇಷ್ಟು ಕಲೆಕ್ಷನ್ಸ್ ಬೇಕು ಅಂತಂದರೆ ದಯವಿಟ್ಟು ನಮ್ಮ ಶಾಪಿಗೆ ಬನ್ನಿ, ಸಾಕಷ್ಟು ವೆರೈಟೀಸ್ನ ಕೊಡ್ತೀವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.